ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಪಿಲ್ ಸಿಬಲ್ಗೆ ಮತ್ತೊಂದು ಹಿನ್ನಡೆ. ಈತ ತೆಗೆದುಕೊಳ್ಳುವ ಪ್ರಕರಣಗಳೆಲ್ಲ ಇದಾವಲ್ಲ, ಅವು ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ವಿವಾದವನ್ನು ಸೃಷ್ಟಿಯನ್ನು ಮಾಡಿರ್ತವೆ. ಜೊತೆಗೆ ಈ ದೇಶದ ರಾಷ್ಟ್ರಹಿತದ ವಿರುದ್ಧವಾಗಿರುವಂಥ ಪ್ರಕರಣಗಳಾಗಿರ್ತವೆ. ತೆಗೆದುಕೊಂಡಿರುವ ಪ್ರಕರಣಗಳಲ್ಲಿ ಈತ ಕಪಿಲ್ ಸಿಬಲ್ ಜಾಮೀನು ಕೊಡಿಸುವುದರಲ್ಲಿ ಯಾವಾಗಲೂ ನಿಸ್ಸೀಮರಾಗಿರ್ತಾರೆ ಮತ್ತು ಅದರಲ್ಲಿ ಸಫಲತೆಯನ್ನು ಕಾಣ್ತಾರೆ. ಆದರೆ ಪ್ರಕರಣವನ್ನು ಮುಂದುವರೆಸುವುದನ್ನು ನಿಲ್ಲಿಸಲಿಕ್ಕೆ ಈತನ ಕಡೆಯಿಂದ ಸಾಧ್ಯ ಆಗೋದಿಲ್ಲ. ಇನ್ನೂ ಒಂದು ವಿಶೇಷತೆ ಇದೆ, ಅದೇನಪ್ಪ, ಸುಪ್ರೀಂ ಕೋರ್ಟಿನಲ್ಲಿ ಈತನ ಮಾತು ಇನ್ನೆಲ್ಲದ ಹಾಗೆ ಚೆನ್ನಾಗಿ ನಡೆಯುತ್ತೆ. ಆದರೆ ಹೈಕೋರ್ಟಿಗೆ ಬಂದಾಗ ಈತ ಅಗೇನ್ ವಿಫಲರಾಗಿ ಬಿಡ್ತಾರೆ. ಏನಿಷ್ಟೆಲ್ಲ ಮುನ್ನುಡಿ ಅಂತ ಕೇಳ್ತಾ ಇದ್ರಿ. ಪ್ರಕರಣ ಅಗೇನ್ ಮೇವುಗಳ್ಳನ ಕುರಿತಾದಂಥದ್ದು. ಮೇವುಗಳ್ಳ LaluYadav ಈ ಕಪಿಲ್ ಸಿಬಲ್ನನ್ನು ಹೈಯರ್ ಮಾಡ್ಕೊಂಡಿದ್ದಾರೆ. ಯಾವ ಪ್ರಕರಣ? ಈತನ ಮೇಲೆ ಹಲವಾರು ಪ್ರಕರಣಗಳಿದಾವೆ. ಈತ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತರವರೆಗೂ ರೈಲ್ವೆ ಖಾತೆಯ ಸಚಿವರಾಗಿದ್ದರು. ಸಚಿವರಾದ ಸಂದರ್ಭದಲ್ಲಿ ಈತನ ಹಿರಿಮೆ ಗರಿಮೆ ಏನು ಅಂತ ಕೇಳಬೇಕು. ಏನಂದರೆ, LaluYadav ಕೇಂದ್ರ ರೈಲ್ವೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಯಾವ ರೈಲ್ವೆ ಇಲಾಖೆ ನಷ್ಟದಲ್ಲಿರ್ತಿತ್ತು, ಆ ರೈಲ್ವೆ ಇಲಾಖೆ ಲಾಭವನ್ನು ಮಾಡಿದೆ. ಲಾಭವನ್ನು ಹೇಗೆ ಮಾಡಿದರು ಅಂತ ಜಗತ್ತಿನ ಎಲ್ಲ ಕಡೆ ಹೋಗಿ ಇವರು ಸೆಮಿನಾರ್ ಕೊಡ್ತಾರೆ, ಬಿಸ್ನೆಸ್ ಕ್ಲಾಸ್ನಲ್ಲಿ ಹೋಗಿ ಇವರು ಪಾಠ ಹೇಳ್ತಾರೆ, ವಿದೇಶಕ್ಕೆ ಹೋಗ್ತಾರೆ. ಎಂಥ ಜೋಕ್ ಅಂದರೆ, ಎಂಥ ವಿರೋಧಾಭಾಸ ಅಂದರೆ, ಎಂಥ ವಿಡಂಬನೆ ಅಂದರೆ, ಎಂಥ ಚೋದ್ಯ ಅಂದರೆ, ಈತ ಹೊಸ ಯೋಜನೆಗಳನ್ನೇ ತರಲಿಲ್ಲ, ಇದ್ದದ್ದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೂ ಸಾಧ್ಯ ಆಗಲಿಲ್ಲ. ಎಷ್ಟು ಸಾಧ್ಯವೋ ಅದಕ್ಕಿಂತ ಹೆಚ್ಚು ಭ್ರಷ್ಟಾಚಾರ ಅಲ್ಲಿ ಇಡೀ ರೈಲ್ವೆ ಇಲಾಖೆಯ ತುಂಬ ಹಾಸು ಹೊಕ್ಕಾಗುವ ಹಾಗೆ ನೋಡಿಕೊಂಡ. ಜೊತೆಗೆ ತಮ್ಮ ಕುಟುಂಬಸ್ಥರಿಗೆ ಇನ್ನಿಲ್ಲದ ಹಾಗೆ ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ. ಈತನನ್ನು ರೈಲ್ವೆ ಇಲಾಖೆ ನೇತಾರ, ಒಳ್ಳೆಯ ಬಜೆಟನ್ನು ಕೊಟ್ಟ ವ್ಯಕ್ತಿ, ಲಾಭವನ್ನು ಮಾಡಿಕೊಟ್ಟ ವ್ಯಕ್ತಿ ಅಂತ ಅವತ್ತಿನ ದಿವಸ ಹಾಡಿ ಹೊಗಳಲಾಗ್ತಾ ಇತ್ತು. ನೋಡಿ, ಭಾರತ ದೇಶದಲ್ಲಿ ಏನೇನು ಸಂಭವಿಸ್ತವೆ ಅಂತ ನನಗೆ ಅಚ್ಚರಿ ಆಗುತ್ತೆ. ಮುಂದೆ ಕಾಲಘಟ್ಟದಲ್ಲಿ ಮುಂದೆ ಹೋದ ಸಂದರ್ಭದಲ್ಲಿ ಗೊತ್ತಾಗತ್ತೆ, ಈತ ತನ್ನ ಕುಟುಂಬದ ಏಳು ಜನ ಏಳು ಜನ ನಿರಂತರವಾಗಿ ಜನರನ್ನು ಲೂಟಿ ಮಾಡಿದ್ದಾರೆ. ಭ್ರಷ್ಟಾಚಾರ, ರೈಲ್ವೆ ಇಲಾಖೆಯ ನೇಮಕಾತಿ ವಿಷಯದಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ತದನಂತರ ಬಹಿರಂಗ ಆಗತ್ತೆ. ಆ ಪ್ರಕರಣವನ್ನು ನಿಲ್ಲಿಸಬೇಕು ಅಂತ ನಿನ್ನೆ ಕಪಿಲ್ ಸಿಬಲ್ ಅವರು ದಿಲ್ಲಿ ಹೈಕೋರ್ಟ್ಗೆ ಮೊರೆ ಹೋಗಿದ್ರು. ವಿಚಾರಣೆ ನಡೀತಾ ಇತ್ತು. ಇವರ ವಾದ ಏನು ಅಂತ ಕೇಳುವ ಕಪಿಲ್ ಸಿಬಲ್ಗೆ, ಯಾಕೆ ಲ್ಯಾಂಡ್ ಫಾರ್ ಜಾಬ್ ಅನ್ನುವಂಥ ಸ್ಕ್ಯಾಮ್ನ ಸಿ ಬಿ ಐನವರು ಎನ್ಕ್ವೈರಿ ಮಾಡಬಾರ್ದು ಅಂತ. ಲ್ಯಾಂಡ್ ಫಾರ್ ಜಾಬ್ ಅನ್ನುವಂಥ ಸ್ಕೀಮ್ ಏನು ಅಂತ ತಮಗೆಲ್ಲ ಗೊತ್ತಿದೆ, ಆದರೆ ಒಂದೇ ಒಂದು ಲೈನ್ನಲ್ಲಿ ನೋಡಲಾರ್ದವ್ರಿಗೆ, ಗೊತ್ತಿರಲಾರ್ದವ್ರಿಗೋಸ್ಕರ ಹೇಳ್ತೇನೆ.
ರೈಲ್ವೆ ಖಾತೆ ಸಚಿವರಾಗಿದ್ದ ಸಂದರ್ಭದಲ್ಲಿ ಲಾಲು ಯಾದವ್ ಅವರು ಈ ಗ್ರೂಪ್ ಡಿ ನೌಕರರ ನೇಮಕಾತಿಗೋಸ್ಕರ ದುಡ್ಡನ್ನು ತೆಗೆದುಕೊಳ್ಳುವಂಥ ಪ್ರಕೃತಿ, ಒಂದು ಪೋಸ್ಟ್ಗೆ ಇಷ್ಟು ದುಡ್ಡು ಅಂತ ಫಿಕ್ಸ್ ಮಾಡಿದರು. ಯಾರಿಗೆ ದುಡ್ಡನ್ನು ಕೊಡಲಿಕ್ಕಾಗೋದಿಲ್ವೋ ಅವರು ತಮ್ಮ ತಮ್ಮ ಜಮೀನನ್ನು, ಸೈಟುಗಳನ್ನು, ಮನೆಯನ್ನು ಬರೆದು ಕೊಡಬಹುದು. ಹಾಗೆ ಬರೆದು ಕೊಡುವಂಥ ಜಮೀನು ಅಥವಾ ಮನೆಯ ವ್ಯಾಲ್ಯೂಯೇಷನ್ ಇದೆಯಲ್ಲ, ಇವರ ಕುಟುಂಬದ ಸದಸ್ಯರು ಫಿಕ್ಸ್ ಮಾಡ್ತಾರೆ. ಆ ಜಮೀನು ಮತ್ತು ಮನೆ, ಹೊಲ ಏನಿದಾವೆ, ನಿವೇಶನ ಏನಿದಾವೆ, ಅದನ್ನು ಅವ್ರು ಹೇಳಿರೋ ರೇಟ್ಗೆ ಮಾರಾಟ ಮಾಡಬೇಕು. ಮಾರಾಟ ಮಾಡಿದಂಥ ಖಾತಾಪತ್ರ ತೋರಿಸಿದರೆ ಅವ್ರಿಗೆ ಗ್ರೂಪ್ ಡಿ ನೌಕರಿ ಸಿಗತ್ತೆ. ಎಲ್ಲಿಯಾದರೂ ಭಾರತದ ಇತಿಹಾಸದಲ್ಲಿ, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಈ ರೀತಿಯಾದಂಥ ಭ್ರಷ್ಟಾಚಾರ ಮಾಡಿದ್ದು ನೋಡಿದ್ದೀರಾ? ನಿಮ್ಮ ಆಸ್ತಿಯನ್ನೇ ಬರೆದು ಕೊಟ್ಬಿಡಿ ಅಂದ್ರೆ ನೌಕರಿ ಕೊಡ್ತೇನೆ. ಅದು ಯಾವ ನೌಕರಿ? ಯಾವುದೋ ದೊಡ್ಡ ಪೋಸ್ಟ್ಗಳಲ್ಲ, ಗ್ರೂಪ್ ಡಿ ನೌಕರಿ ಮಾಡಲಿಕ್ಕೆ. ಅಂದರೆ ಅಸಹಾಯಕತೆಯ ಪರಾಕಾಷ್ಠೆಯಲ್ಲಿರುವಂಥ, ಬಡತನದಿಂದ ದರಿ ದಾರಿದ್ರ್ಯದಲ್ಲಿ ಒದ್ದಾಡ್ತಾ ಇರುವಂಥ ಜನರನ್ನು ಅವರ ರಕ್ತವನ್ನು ಹೀರುವಂಥ ಕೆಲಸವನ್ನು ಈತನ ಕುಟುಂಬದವ್ರು ಮಾಡಿದರು. TejPratapYadav, TejaswiYadav, ತನ್ನ ಪುತ್ರಿಯಾದಂಥ MisaBharti, LaluYadav, ಆಮೇಲೆ ಆತನ ಪತ್ನಿ ರಾಬ್ರಿ ದೇವಿ ಎಲ್ಲರೂ ಈ ಹಗರಣದಲ್ಲಿ ಇದ್ದಾರೆ. ಇದನ್ನು ಸಿ ಬಿ ಐನವರು ಹೊರತರ್ತಾರೆ, ಎನ್ಕ್ವೈರಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದು ವಿಚಾರಣೆ ನಡೀತಾ ಇರುತ್ತೆ. ಕಪಿಲ್ ಸಿಬಲ್ ಇದರ ಪರವಾಗಿ ಈಗ ಕಕ್ಷಿದಾರರ ಪರವಾಗಿ ಕೋರ್ಟಿನಲ್ಲಿ ಹೋರಾಟ. ಕೋರ್ಟಿನಲ್ಲಿ ಅವ್ರು ಹೇಳ್ತಾರೆ, ಸುಪ್ರೀಂ ಕೋರ್ಟ್ನ ಅಂದ್ರೆ ಅಪೆಕ್ಸ್ ಕೋರ್ಟ್ನ ಒಂದು ಜಜ್ಮೆಂಟ್ ಇದೆ, ಏನಂದರೆ ಪೂರ್ವಾನುಮತಿ ಇಲ್ಲದೆ ಈ ರೀತಿಯದಾದಂಥ ಪ್ರಕರಣವನ್ನು ತನಿಖೆ ಮಾಡುವ ಹಾಗಿಲ್ಲ, ಎಫ್ ಐ ಆರ್ ಹಾಕಬಾರ್ದು, ಇದರ ಕುರಿತು ಚಾರ್ಜ್ ಶೀಟ್ ಹಾಕಬಾರ್ದು, ವಿಚಾರಣೆ ನಡಿಬಾರ್ದು. ಹಾಗಂತ ಸುಪ್ರೀಂ ಕೋರ್ಟ್ನ ಒಂದು ಪ್ರಕರಣವನ್ನು ಉಲ್ಲೇಖ ಮಾಡ್ತಾ ಹೇಳ್ತಾರೆ. ಆದ್ದರಿಂದ ಲಾಲು ಯಾದವ್ ಕುಟುಂಬದ ಮೇಲಿರುವಂಥ ಲ್ಯಾಂಡ್ ಫಾರ್ ಜಾಬ್ ಎನ್ನುವಂಥ ಸ್ಕ್ಯಾಮ್ನ ಪ್ರಕರಣ ಏನಿದೆ ಅದು ಅಪೆಕ್ಸ್ ಕೋರ್ಟ್ನ ಪ್ರೆಸಿಡೆನ್ಸ್ ಇರೋದರಿಂದ ಆ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನು ನೀವು ವಜಾ ಮಾಡಬೇಕು. ಸಿ ಬಿ ಐನವ್ರಿಗೆ ಎನ್ಕ್ವೈರಿ ಮಾಡಬಾರ್ದು, ಎಫ್ ಐ ಆರ್ ಹಾಕಬಾರ್ದು, ಚಾರ್ಜ್ ಶೀಟ್ ಮಾಡಿದ್ದನ್ನು ನಲ್ ಆ್ಯಂಡ್ ವೈಡ್ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಚಾರ್ಜ್ ಶೀಟ್ ಹಾಕಿ ಆಗಿದೆ ಅಲ್ಲಿ ಸಿ ಬಿ ಐನವರು ಕೊನೇ ಹಂತಕ್ಕೆ ಬಂದಿರುವಂಥ ಪ್ರಕರಣ. ಅಲ್ಲಿಂದ ಹೋರಾಟ ಮಾಡಿಕೊಂಡೇ ಇದ್ದಾರೆ ಅವರು. ಈಗ ಇದಕ್ಕೆ ತಾರ್ಕಿಕ ಅಂತ್ಯ ಬರುವ ಸಂದರ್ಭ ಇದು. ನಿನ್ನೆ ನಿನ್ನೆ ಕೋರ್ಟ್ ಹೇಳುತ್ತೆ, ನೀವು ಅಪೆಕ್ಸ್ ಕೋರ್ಟ್ದ ಯಾವ ಪ್ರಕರಣವನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀರಿ ಅದು ಈ ಕೇಸಿಗೆ ತಾಳೆ ಹಾಕಿದಾಗ ಅದು ಯೋಗ್ಯ ಅನಿಸೋದಿಲ್ಲ. ಜೊತೆಗೆ ಯಾವ ಪ್ರಕರಣದ ಕುರಿತು ಈಗಾಗಲೇ ತನಿಖೆ ನಡೀತಾ ಇದೆಯೋ ಅದು ಅಂತಿಮ ಹಂತದಲ್ಲಿದೆ. ಹೀಗಾಗಿ ಈ ಪ್ರಕರಣವನ್ನು ವಜಾ ಮಾಡಲಿಕ್ಕಾಗೋದಿಲ್ಲ ಮತ್ತು ನಿಮ್ಮ ಕಕ್ಷಿದಾರರ ಪರವಾಗಿ ನೀವು ಮನವಿ ಮಾಡಿಕೊಂಡ ಹಾಗೆ ವಿಚಾರಣೆಯನ್ನು ನಿಲ್ಲಿಸಲಿಕ್ಕೆ ಆಗೋದಿಲ್ಲ ಅಂತ ಕೋರ್ಟು ಸ್ಪಷ್ಟವಾಗಿ ಹೇಳುತ್ತೆ. ಪ್ರಕರಣವನ್ನು ಆಗಸ್ಟ್ ಹನ್ನೆರಡಕ್ಕೆ ಮುಂದೂಡಲಾಗಿದೆ. ತಲೆ ತಗ್ಸ್ಕೊಂಡು ಕಪಿಲ್ ಸಿಬಲ್ ವಾಪಸ್ ಬರ್ತಾರೆ. ಲಾಲು ಯಾದವ್ ಕುಟುಂಬಕ್ಕೆ ಎಷ್ಟು ಖಚಿತವಾಗಿ ಈ ಬಾರಿ ಪ್ರಕರಣ ರದ್ದಾಗತ್ತೆ ಅಂತ ಇತ್ತು ಅಂದರೆ, ಕಪಿಲ್ ಸಿಬಲ್ ಖಚಿತವಾಗಿ ನಾನು ನಿಮ್ಮನ್ನು ಈ ಬಾರಿ ಪಾರ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಹಿಂದೆ ಅವರಿಗೆ ಕೌಟುಂಬಿಕ ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಆಗಿದೆ, ಅದ್ರ ಕುರಿತು ನಿಮಗೆ ಆಗಲೇ ಹೇಳಿದೆ. ಯಾವ ಅನುಷ್ಕಾ ಎನ್ನುವಂಥ ಒಬ್ಬ ಗೆಳತಿಯ ಜೊತೆ ಈತ ಹನ್ನೆರಡು ವರ್ಷದ ಹಿಂದೆ ಇವ್ರ ಮಗ ಮದುವೆ ಮಾಡಿಕೊಂಡದ್ದು ತೇಜ್ ಪ್ರತಾಪ್ ಯಾದವ್ ಪ್ರಕರಣ. ಐಶ್ವರ್ಯ ರೈ ಎನ್ನುವಂಥ ಇವರ ಸೊಸೆ ಏನಿದೆ, ಆಕೆ ವಿಚ್ಛೇದನ ಕೊಡಲಿಕ್ಕೆ ಕೋರ್ಟ್ನಲ್ಲಿ ವಾದ ಮಾಡ ನಡೀತಾ ಇದೆ, ಅದರ ವಿಚಾರಣೆ ನಡೀತಾ ಇದೆ. ಇವರ ಹಿರಿಯ ಮಗ TejPratapYadav ಆತ ಇದ್ದಕ್ಕಿದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿಬಿಡ್ತಾರೆ, ನನಗೆ ಅನುಷ್ಕಾನ್ ಜೊತೆ ಸಂಬಂಧ ಇದೆ. ಹೀಗೆ ಹೇಳಿದ ವ್ಯಕ್ತಿ ಕೋರ್ಟಿನಲ್ಲಿ ಒಂದು ಪ್ರಕರಣದ ಅಂತಿಮ ಹಂತದಲ್ಲಿರುವಾಗ ಹೇಳಿರೋ ಮಾತು. ಆಮೇಲೆ ಹೇಳ್ತಾರೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕೇ ಇಲ್ಲ, ಯಾರೋ ಹ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ನೋಡಿದರೆ ಅವರಿಬ್ಬರು ಮದುವೆಯಾಗಿರುವ, ಓಡಾಡಿರುವ ಸರಸ ಸಲ್ಲಾಪಗಳ ಫೋಟೋಗಳು ವೈರಲ್ ಆಗ್ತವೆ. ಅದನ್ನು ನಾವು ಈಗಾಗಲೇ ನಿಮ್ಗೆ ತೋರಿಸಿದ್ದೇವೆ. ಈಗ TejPratapYadav ನಿನ್ನೆ ಎರಡು ಟ್ವೀಟ್ ಮಾಡಿದರು, ಅದು ಭಾಳ ಇಂಟ್ರೆಸ್ಟಿಂಗ್ ಇರೋದು. ಮೊದಲನೇದಾಗಿ ಬಿಹಾರದಲ್ಲಿ ಇದರ ಪರಿಣಾಮ ಏನು ಅಂತ ಹೇಳ್ಬಿಡ್ತೇನೆ. ಬಿಹಾರದಲ್ಲಿ ಜನರ ಅನುಕಂಪ ಯಾರ ಕಡೆ ಅಂತ ಕೇಳಬೇಕು ನೀವು. ಯಾವಾಗ TejPratapYadav ತನ್ನ ಹೆಂಡತಿಯನ್ನು ಹೆಂಡತಿಗೆ ವಿಚ್ಛೇದನಕ್ಕೆ ಕೋರ್ಟಿನಲ್ಲಿ ಅಲೆದಾಡ್ತಾ ಇರುವ ಸಂದರ್ಭದಲ್ಲಿ, ಅಂತಿಮ ಹಂತದಲ್ಲಿ ಬಂದಿರುವ ಸಂದರ್ಭದಲ್ಲಿ ಅಲಮ್ನಿ ಕೊಡಬೇಕು ಅಂತ ಆಕೆ ಮೂವತ್ತೆಂಟು ಕೋಟಿ ರೂಪಾಯಿ ದುಡ್ಡನ್ನು ಕೇಳಿದ್ದಾರೆ. ಆ ಹಂತದಲ್ಲಿ ಇದ್ದಕ್ಕಿದ್ದ ಹಾಗೆ ನನ್ನ ಅನುಷ್ಕಾ ಜೊತೆ ಸಂಬಂಧ ಇದೆ ಅಂತ ಹೇಳಿದ್ದಾರೆ. ಮಜಾ ಅಂದರೆ ಆ ಯಾವ AnushkaYadav ಜೊತೆ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದಾರೋ ಆ AnushkaYadav ಜೊತೆ ಈತನ ಮದುವೆ ಆಗ್ಬಿಟ್ಟಿದೆ. ಯಾವಾಗ? ಈ ಐಶ್ವರ್ಯ ರೈ ಅನ್ನುವಂಥ ಹುಡುಗಿಯ ಜೊತೆ ಮದುವೆ ಆಗುವುದಕ್ಕೆ ಪೂರ್ವದಲ್ಲಿ ಆಕೆಯ ಜೊತೆ ಮದುವೆ ಆಗಿದೆ. ಈ LaluYadav ಮಾಡಿದ್ದೇನು? ನಮ್ಮ ಕುಟುಂಬದಿಂದ ಈತನನ್ನು ಹೊರಗೆ ಹಾಕಲಾಗಿದೆ, ಈತನ ನಮ್ಮ ಕುಟುಂಬದ ಮೌಲ್ಯವನ್ನು ಕಾಪಾಡಿಲ್ಲ, ನಾವು ಸಾಮಾಜಿಕವಾಗಿ ಒಂದು ಬಂಧದಲ್ಲಿರುವಂಥ ಜನ, ಈ ರೀತಿಯಾಗಿ ಒಂದು ದೊಡ್ಡ ಪ್ರಬಂಧವನ್ನು ಬರೆದಿದ್ದಾರೆ. ಅದನ್ನು ಅವರು ಯಾವತ್ತೂ ಜೀವನದಲ್ಲಿ ಟ್ವೀಟ್ ಬರೆದಿಲ್ಲ, ಬೇರೆ ಯಾರ್ದೋ ಕಡೆ ಲಾಲು ಬರ್ಸಿರ್ತಾನೆ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಈಗ TejPratapYadav ಅದಕ್ಕೆ ಇದಾದ ಮೇಲೆ ಯಾವಾಗ ಈತನನ್ನು ಪಕ್ಷದಿಂದ ಆರು ವರ್ಷ ಹೊರಗೆ ಹಾಕಲಾಗತ್ತೆ, ಜೊತೆಗೆ ಕುಟುಂಬದಿಂದ ಹೊರಗೆ ಹಾಕಲಾಗಿದೆ ಅಂತ ಟ್ವೀಟ್ ಮಾಡಿದರು LaluYadav. ಅನುಕಂಪ ಯಾರ ಕಡೆ ಅಂದರೆ ಅನುಕಂಪ TejPratapYadav ಕಡೆ ಬಿಹಾರದಲ್ಲಿ. ಬಿಹಾರದ ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ. ತೇಜ್ ಪ್ರತಾಪ್ ಯಾದವ್ನಂತ ತೇಜ್ ಪ್ರತಾಪ್ ಯಾದವ್ನ ಕುಟುಂಬದಿಂದ ಹೊರಗೆ ಹಾಕಿಬಿಟ್ಟಿದ್ದಾರೆ, ಪಾಪ ಅನಾಥನಾಗಿದ್ದಾನೆ, ತಬ್ಬಲಿಯಾಗಿದ್ದಾನೆ, ಇದು LaluYadav ಮಾಡಿದಂಥ ಅತಿ ದೊಡ್ಡದಾದಂಥ ಮೋಸ ಇದು ಅಂತೆಲ್ಲ ಅಲ್ಲಿ ಜನ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ವಾಸ್ತವವಾಗಿ ಇದು ಹಿಂದಿರೋ ನಾಟಕ ಏನು ಅಂತ ಕೇಳ್ಬೇಕು ನೀವು. ಅಲ್ಲಿ ಯಾವ ಮೂವತ್ತೆಂಟು ಕೋಟಿ ರೂಪಾಯಿ ಅಲೆಮ್ನಿ ಕೇಳಿದ್ದಾರೆ ಆ ಹುಡುಗಿ ಐಶ್ವರ್ಯ ರೈ, ಈತನ ಮಾಜಿ ಪತ್ನಿ, ಆಕೆಗೆ ದುಡ್ಡನ್ನು ಕೊಡಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಆತನನ್ನು ಕುಟುಂಬದಿಂದ ಹೊರಗಡೆ ಹಾಕಿದ್ದೀವಿ ಅಂದರೆ ಲಾಲು ಯಾದವ್ನ ಆಸ್ತಿಯನ್ನು ಅವನಿಗೆ ಆಕೆಗೆ ಕೊಡಲಿಕ್ಕೆ ಆಗೋದಿಲ್ವಲ್ಲ. ಅವನು ನನ್ನ ಹತ್ರ ದುಡ್ಡೇ ಇಲ್ಲ ಅಂತ TejPratapYadav ಕೋರ್ಟ್ ಮುಂದೆ ಹೇಳ್ಬೋದಲ್ಲ. ಅದಕ್ಕಾಗಿ ಹೂಡಿದಂಥ ನಾಟಕ ಇದು. ಈಗ TejPratapYadav ಟ್ವೀಟ್ ಮಾಡಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ?
ನೋಡಿ, ನನ್ನ ವಿರುದ್ಧ ಹಿಂದೆ ಬೆನ್ನಿಗೆ ಚೂರಿದ ಹಾಕಿದ ಜನ ಇವತ್ತಿಲ್ಲ ನಾಳೆ ಯಾರು ಅಂತ ನಾನು ಬಹಿರಂಗವಾಗಿ ಹೇಳ್ತೀನಿ. ನನಗೆ ತಂದೆ ತಾಯಿ ಹೇಳ್ತಾನೆ, ನನ್ನ ತಂದೆ ತಾಯಿಗಳೇ, ನೀವೇ ನನ್ನ ಜ ನನ್ನ ಪಾಲಿನ ಜಗತ್ತು, ನೀವೇ ನನ್ನ ದೇವರು, ನಿಮ್ಮನ್ನು ಬಿಟ್ಟು ನಾವು ಇರಲಾರೆ, ದೂರದಲ್ಲಿದ್ದರೂ ನಿಮ್ಮ ಜೊತೆಯಲ್ಲೇ ಇದ್ದೇನೆ ಅಂತ ಭಾವಿಸಿ ನಾನು ಎಲ್ಲೂ ಹೋಗೋದಿಲ್ಲ, ನಮ್ಮ ಕುಟುಂಬವನ್ನು ತೊರೆಯಲಿಕ್ಕೆ ನನಗೆ ಇಷ್ಟ ಇಲ್ಲ, ಇವತ್ತಿಲ್ಲ ನಾಳೆ ಸತ್ಯ ನಿಮಗೆ ಗೊತ್ತಾಗುತ್ತದೆ, ನೀವು ನನ್ನ ಪಾಲಿನ ದೇವರು ಅಂತ ಒಂದು ಕಡೆ ಹಾಕ್ತಾನೆ. ಇನ್ನೊಂದು ಟ್ವೀಟು, ತೇಜಸ್ವಿ ಯಾದವ್ನ ಹೆಸರಿನಲ್ಲಿ ಒಂದು ಟ್ವೀಟ್, ಈತನೇ TejPratapYadav, ನನ್ನ ಸೋದರನಿಗೆ ಇದೊಂದು ಟ್ವೀಟು, ನಾನು ನನ್ನ ಪಾಲಿನ ಅರ್ಜುನ, ನಾನು ಕೃಷ್ಣನಾಗಿ ನಿನ್ನನ್ನು ಕಾಪಾಡುತ್ತೇನೆ, ದೂರದಲ್ಲಿದ್ದರೂ ಪರವಾಗಿಲ್ಲ, ನಾನು ಯಾವಾಗಲೂ ನಿನ್ನ ಜೊತೆ ಬೆನ್ನು ಬೆಂಗಾವಲಾಗಿರ್ತೇನೆ, ನಿನ್ನ ನೆರಳಾಗಿರ್ತೇನೆ, ನಿನ್ನ ಜೊತೆಯಲ್ಲಿರ್ತೇನೆ. ಇವತ್ತು ಯಾರು ನಮಗೆ ಈ ರೀತಿಯ ದ್ರೋಹ ಮಾಡಿದ್ದಾರೋ ಅವರನ್ನೆಲ್ಲ ನಾನು ಗುರು ಗುರುತಿಸಿ ನಿಮ್ಮ ನಿಮಗೆ ತೋರಿಸಿಕೊಡ್ತೇನೆ. ಈ ಸಮಸ್ಯೆಯಿಂದ ಇವತ್ತೆಲ್ಲ ನಮ್ಮ ಕುಟುಂಬ ಹೊರಗಡೆ ಬರುತ್ತೆ. ಯಾರ್ಯಾರು ನಮಗೆ ಈ ಜಯಚಂದ್ಗಳಿದ್ರು, ಜಯಚಂದ್ರ ಬೆನ್ನಿಗೆ ಚೂರು ಹಾಕೋರು ಯಾರ್ಯಾರಿದ್ರು ಅವ್ರನ್ನೆಲ್ಲ ಪಟ್ಟಿ ಮಾಡಿ ನಿಮ್ಗೆ ತೋರಿಸ್ಕೊಡ್ತೇನೆ ಅಂತ ಅವರು ಟ್ವೀಟ್ ಮಾಡ್ತಾನೆ. ಅಂದರೆ ಕುಟುಂಬ ಅನ್ನೋದು ಬೀದಿಗೆ ಬಂದು ಬಿದ್ದಿದೆ ಅವ್ರದ್ದೀಗ. ಜೊತೆಗೆ ಇನ್ನೊಂದು ಪ್ರಕರಣ ಇದೆ, ಯಾವುದು I R C T C scam ಅಂತ. ಏನು ಅಂತ ಇವ್ರ ಬಗ್ಗೆ ಹೇಳಿರಿ, I R C T C ಸ್ಕ್ಯಾಮ್ನ ಸಮಸ್ಯೆ ಏನು ಅಂತ ಕೇಳ್ಬೇಕು ನೀವು, ಏನಿದು ಹಗರಣ ಅಂತ. ಅದರಲ್ಲಿ ಇಬ್ಬರು ಆರೋಪಿಗಳು, ಒಂದು ರಾಬಡಿ ದೇವಿ, ಎರಡನೇದ್ದು LaluYadav. ಏನು ಪ್ರಕರಣ ಅಂದರೆ, ಸುಜಾತ ಹೋಟೆಲ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಒಂದು ಕಂಪನಿಗೆ ಟೆಂಡರನ್ನು ಗಾಳಿಗೆ ತೂರಿ ಈತ ಹೋಟೆಲ್ಗಳನ್ನು ನಡೆಸಲಿಕ್ಕೆ ರೈಲ್ವೆಯಿಂದ ಅನುಮತಿಯನ್ನು ಕೊಟ್ಬಿಡ್ತಾರೆ LaluYadav. ಭಾಳ ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ಪಡಿತಾರೆ. ಅದರ ಓನರು ಪ್ರೇಮ್ಚಂದ್ ಗುಪ್ತಾ ಅಂಥೇಳಿ ರಾಜ್ಯಸಭಾ ಸದಸ್ಯರಾಗಿದ್ದವರು. LaluYadav ಜೊತೆ ಭಾರಿ ನಿಕಟ ನಂಟು. ಯಾವ ಟೆಂಡರ್ ಮೂಲಕ ಮಾನದಂಡಗಳನ್ನಿಟ್ಕೊಂಡು ಯಾವ ಹೋಟೆಲ್ಗಳನ್ನು ಕೊಡಬೇಕು, ರೈಲ್ವೆ ಹೋಟೆಲ್ಗಳನ್ನು, ಅದೆಲ್ಲವನ್ನು ಈತ ಗಾಳಿಗೆ ತೂರ್ತಾನೆ LaluYadav. ಈ ವ್ಯಕ್ತಿಗೆ ಟೆಂಡರ್ನ ಪಾಸ್ ಮಾಡಿಸ್ಕೊಡ್ತಾನೆ. ಆ ಪ್ರಕರಣದ್ದು ಈಗ ಜುಲೈ ಮೂವತ್ತೊಂದನೇ ತಾರೀಕು ಅದರ ಜಡ್ಜ್ಮೆಂಟ್ ಇದೆ, ಮೂವತ್ತೊಂದು ಜುಲೈ. ಈ ಪ್ರಕರಣ ಆಗಸ್ಟ್ ಹನ್ನೆರಡಕ್ಕಿದೆ. ಮೇಲಾಗಿ ಈತ ಅನಾರೋಗ್ಯದ ಕಾರಣದಿಂದ ಪೆರೋಲಲ್ಲಿ ಹೊರಗಡೆ ಇರೋದು. ಇವತ್ತಿಲ್ಲ ನಾಳೆ ಒಳಗೆ ಹೋಗಲೇಬೇಕು. ಎಷ್ಟೇ ದಿವಸ ನೀವು ತಡ ಮಾಡಿದರೂ LaluYadav ಹೊರಗಡೆ ಹೋಗೋದನ್ನು ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥದ್ದೊಂದು ಸಮಸ್ಯೆಯಲ್ಲಿ ಬಿಹಾರದ ರಾಜಕಾರಣ, ಅದರಲ್ಲೂ ಯಾದವರ ಕುಟುಂಬ ನರಳುತ್ತಾ ಇದೆ. ಬರುವ ನವೆಂಬರ್ ಇಪ್ಪತ್ತೆರಡರ ಒಳಗಡೆ ಅಲ್ಲಿ ಚುನಾವಣೆ ಆಗ ಬಿಹಾರದಲ್ಲಿ. ಈ ದೀಪಾವಳಿ ಮತ್ತು ಛಠ್ ಪೂಜಾ ಮಧ್ಯೆ ಮೂರು ಹಂತದಲ್ಲಿ ಚುನಾವಣೆ ಮಾಡಬೇಕು ಅಂತ ಚುನಾವಣಾಧಿಕಾರಿಗಳು ತೀರ್ಮಾನ ಮಾಡಿದ್ದಾರೆ. ಕಾರಣ ಏನು ಅಂತ ಕೇಳಿ, ಬಿಹಾರ ಮತ್ತು ಈ ಛಠ್ ಪೂಜಾ ಸಂದರ್ಭದಲ್ಲಿ ಯಾಕೆ ಅಂದರೆ, ಈ ಯಾವ ಬಿಹಾರದಲ್ಲಿ ಎರಡುನೂರ ನಲವತ್ತ್ಮೂರು ಕಾನ್ಸ್ಟಿಟ್ಯೂಯೆನ್ಸಿ ಇದ್ದಾವೋ ಆ ಎರಡುನೂರ ನಲವತ್ತ್ಮೂರು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಮೂರು ಕಾಲು ಕೋಟಿ ಜನ ಹೊರಗಡೆನೇ ಇದ್ದಾರಂತೆ. ನನಗೆ ನಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟು ಜನ ಹೊರಗಡೆ ಇದ್ದಾರೆ. ಅವರೆಲ್ಲ ಊರಿಗೆ ವಾಪಸ್ ಬರ್ತಾರಂತ ಆ ಟೈಮ್ಗೆ. ಅವ್ರು ಯಾರೂ ಕೂಡ LaluYadav ಮತ ಹಾಕುವಂಥ ಜನ ಅಲ್ಲಂತೆ, ಅವರೆಲ್ಲ ನರೇಂದ್ರ ಮೋದಿ ಪರವಾಗಿರೋ ಜನ ಅಂತ. ಈ ಹಬ್ಬದ ಸಂದರ್ಭದಲ್ಲಿ ಚುನಾವಣೆಯನ್ನು ಮಾಡಿಬಿಟ್ರೆ ಆವಾಗ ಬೇರೆ ಕಡೆ ಯಾರು ವಲಸೆ ಹೋಗಿದ್ದಾರೋ ಕೆಲಸವನ್ನು ಹುಡ್ಕೊಂಡು ಅವರೆಲ್ಲ ಊರಿಗೆ ಬರ್ತಾರೆ. ಊರಿಗೆ ಬಂದವರು ಮತ ಹಾಕ್ತಾರೆ ಅನ್ನುವಂಥ ನಂಬಿಕೆ ಇರೋದರಿಂದ ಆ ದಿನಾಂಕಗಳನ್ನ ಗೊತ್ತುಪಡಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಿಹಾರದ ಚುನಾವಣೆ ಬಗ್ಗೆ ತುಂಬ ಆಸಕ್ತಿಕರ ವಿಚಾರಗಳಿದ್ದಾವೆ, ಕುತೂಹಲಕಾರಿ ವಿಚಾರಗಳು. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಇದನ್ನು LaluYadav ಕುಟುಂಬಕ್ಕೆ ಸೀಮಿತಗೊಳಿಸಿ ಮಾಡಿದ ಚೊಕ್ಕ ಚಿಕ್ಕ ಸಂಚಿಕೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.